OTP danger. OTP ವಂಚನೆ ಹೇಗೆ ನಡೆಯುತ್ತೆ? OTP ಅಂದರೆ ಏನು? OTPಯನ್ನು ಯಾರಿಗೂ ಏಕೆ ಕೊಡಬಾರ್ದು? ಎಲ್ಲವನ್ನು ಕ್ಲಿಯರ್ ಆಗಿ ಹೇಳ್ತೀನಿ, ಕೊನೆಯವರೆಗೆ ವಿಡಿಯೋನ ನೋಡಿ. ನಮಸ್ಕಾರ ಸ್ನೇಹಿತರೆ, OTP ಅಂದರೆ ಏನು? OTP ಅಂದರೆ ಒಂದೇ ಬಾರಿ ಮಾತ್ರ ಬಳಕೆಯಾಗುವ password. Bank login, UPI transaction, WhatsApp, Gmail login ಇವೆಲ್ಲಕ್ಕೂ OTP ಬರುತ್ತೆ. OTP ಅಂದರೆ ನಿಮ್ಮ ಮೊಬೈಲ್ನ ಕೀ ಇದ್ದಂಗೆ. ಅದನ್ನು ಬೇರೆಯವರ ಕೈ ಕೊಟ್ಟರೆ ನಿಮ್ಮ ಹಣ, ಡೇಟಾ, ಅಕೌಂಟ್ ಎಲ್ಲವೂ ಬೇರೆಯವರ ಕೈ ಸೇರುತ್ತಾ ಹೋಗುತ್ತೆ. ಹಾಗಾದರೆ OTP ವಂಚನೆ ಹೇಗೆ ನಡೆಯುತ್ತೆ? ಮೊದಲು ಕರೆ ಮಾಡ್ತಾರೆ, ನಾನು ಬ್ಯಾಂಕಿನಿಂದ ಮಾತಾಡ್ತಾ ಇದ್ದೀನಿ, ನಿಮ್ಮ ಅಕೌಂಟ್ ಬ್ಲಾಕ್ ಆಗಿದೆ, KYC update ಮಾಡಬೇಕು, ನಾನು ಬ್ಯಾಂಕ್ ಮ್ಯಾನೇಜರ್ ಅಂತ ಸ್ವತಃ ಕೂಡ ಹೇಳ್ಬಹುದು. ಅಥವಾ ನಿಮ್ಮ ಪಾರ್ಸೆಲ್ ಬಂದಿದೆ, ನೀವು ಲಕ್ಕಿ ಡ್ರಾ ಗೆದ್ದಿದ್ದೀರಾ. ಆಮೇಲೆ ನಮಗೊಂದು OTP ಕೇಳ್ತಾರೆ. ಒಂದು OTP ಕೊಟ್ಟರೆ ಗೇಮ್ ಓವರ್. 5 ನಿಮಿಷದಲ್ಲಿಯೇ UPI ಹಣ ಕಟ್ಟಾಗುತ್ತೆ, ಬ್ಯಾಂಕ್ ಖಾತೆ ಖಾಲಿ ಆಗುತ್ತೆ, ವಾಟ್ಸಪ್ ಹ್ಯಾಂಗ್ ಆಗುತ್ತೆ. ಹಾಗಾದರೆ OTPಯನ್ನು ಯಾರಿಗೂ ಕೊಡಬಾರದು ಏಕೆ? ಸ್ನೇಹಿತರೆ ಗಮನಿಸಿ, bank, Google, PhonePe, Google Pay, police, company staffs ಯಾರೂ OTP ಕೇಳಲ್ಲ. OTP ನಿಮ್ಮದು ಮಾತ್ರ. OTP ಕೇಳುವುದು ಕೇವಲ ಮೋಸಗಾರರು. ಒಂದು OTP ಕೊಟ್ಟರೆ ನೀವೇ ಸ್ವತಃ ನಿಮ್ಮ ಮನೆಯ ಬಾಗಿಲು ತೆರೆದಂತೆ. ರಿಯಲ್ ಲೈಫ್ಗಾಗಿ ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ವ್ಯಕ್ತಿಯ ಖಾತೆಯಲ್ಲಿ 5,000 ಬ್ಯಾಂಕ್ನಲ್ಲಿ ಹಣ ಇತ್ತು. ಕಾಲ್ ಬಂತು, ಸರ್ ನಿಮ್ಮ ATM block ಆಗಿದೆ, OTP ಕೇಳಿದರು. ಒಂದು OTP ಹೇಳಿ ಕೊಟ್ಟರು. 2 ನಿಮಿಷದಲ್ಲಿ 5,000 ಖಾಲಿ ಆಯಿತು. ಮಾಹಿತಿ ತಿಳಿದು ಬ್ಯಾಂಕಿಗೆ ಹೋದರು, ಪೊಲೀಸ್ ಸ್ಟೇಷನ್ಗೆ ಹೋದರು, ಆದರೆ ಹಣ ಮಾತ್ರ ಬರಲೇ ಇಲ್ಲ. ಫ್ರಾಡ್ಗಳ ಕೈಗೆ ದುಡ್ಡು ಹೋದರೆ ಎಂದಿಗೂ ವಾಪಸ್ ಬರುವುದಿಲ್ಲ, ಏಕೆಂದರೆ ಅವರು ಎಲ್ಲ ಲಿಂಕ್ಗಳನ್ನು ಬ್ಲಾಕ್ ಮಾಡಿಕೊಳ್ತಾರೆ. ಹಾಗಾದರೆ ನಾವು OTPಯನ್ನು ಹೇಗೆ ಸುರಕ್ಷಿತವಾಗಿ ಬಳಸಬೇಕು? OTP ಅಂದರೆ ಒಂದು ನಂಬರ್ ಅಲ್ಲ, ಅದು ಸಂಪೂರ್ಣ ಜೀವನದ ಸೆಕ್ಯೂರಿಟಿ. ಹಾಗಾದರೆ OTPಯನ್ನು ಸುರಕ್ಷಿತವಾಗಿ ಹೇಗೆ ಬಳಸೋದು? OTP ಬಂದರೆ ಯಾರಿಗೂ ಹೇಳ್ಬೇಡಿ, ನಿಮ್ಮ ಸ್ವಂತ ಕೆಲಸಕ್ಕಾಗಿ ಮಾತ್ರ ಬಳಸಿ. ಅನ್ನೋನ್ ಕಾಲ್ ಬಂದರೆ ಕಟ್ ಮಾಡಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಡಿ, ಸ್ಕ್ರೀನ್ ಶೇರ್ ಮಾಡಬೇಡಿ. ಡೌಟ್ ಇದ್ದರೆ ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಮಾಹಿತಿಯನ್ನು ಕಲೆ ಹಾಕಿ. OTP ಅಂದರೆ ಒಂದು ನಂಬರ್ ಅಲ್ಲ, ನಿಮ್ಮ ಸಂಪೂರ್ಣ ಜೀವನದ ಸೆಕ್ಯೂರಿಟಿ. ಈ ವಿಡಿಯೋ ಮಾಹಿತಿ ಉಪಯೋಗ ಆಯಿತು ಅಂದರೆ ಅದೇ ನಮ್ಮ ಗೆಲುವು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.